ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಗುರುವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ತಿಂಡಿಗೆ ಇಡ್ಲಿ ಮಾಡ್ಕೊಂಡಿದ್ದೀನಿ. ಒಬ್ಬರು ಸಿಸ್ಟರ್ ಕೇಳ್ತಾಯಿದ್ರು, ಇಡ್ಲಿ ಮಾಡೋದನ್ನು ತೋರಿಸಿ ಸಿಸ್ಟರ್ ಅಂತ. ಇವತ್ತು ಅಕ್ಕಿ ತರಿ ಇಡ್ಲಿ ಮಾಡಿಲ್ಲ, ಉದ್ದಿನಬೇಳೆ ಮತ್ತು ಅಕ್ಕಿ ರುಬ್ಬಿಟ್ಟು ಮಾಡಿರೋ ಅಂಥದ್ದು. ಅಕ್ಕಿ ತರಿ ಮಾಡಿದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಸಿಹಿ ಚಟ್ನಿ, ಖಾರ ಚಟ್ನಿ ಮಾಡಿದ್ದೀನಿ. ಒಂದೇ ಥರ ಸಾಂಬಾರು ಚಟ್ನಿ ತಿಂದು ಬೇಜಾರಾದಾಗ ಸಿಹಿ ಚಟ್ನಿ, ಖಾರ ಚಟ್ನಿ ಕೂಡ ನಾನು ಮಾಡ್ಕೋತೀನಿ. ಸಿಹಿ ಚಟ್ನಿ ಮಕ್ಕಳಿಗೆ, ದೊಡ್ಡೋರಿಗೆ, ನಮಗೆ, ನಿಮಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ಯಾವಾಗಾದರೂ ಅದನ್ನು ಶೇರ್ ಮಾಡ್ತೀನಿ. ತುಂಬ ಈಸಿ ಮಾಡೋದು ಕೂಡ ತುಂಬ ಇಷ್ಟ ಆಗುತ್ತೆ. ಇವಾಗ ತಿಂಡಿ ಕೂಡ ರೆಡಿ ಆಯಿತು. ರೋಹಿತು ಪ್ಯಾಕ್ ಮಾಡಿಕೊಂಡು ತಿಂದು ರೆಡಿಯಾಗಿದ್ದಾನೆ ಕಾಲೇಜ್ಗೆ. ಜೊತೆಗೆ ಸಾಂಬಾರು ಕೂಡ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರನ್ನ ಇವಾಗ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ತಿಂಗ್ಳಿಗೆ ಒಂದು ಸಲನೋ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಮಾಡ್ತೀನಿ. ಬಿಸಿಲಲ್ಲ, ತುಂಬ ಹೀಟ್ ಆಗುತ್ತೆ, ಹಾಗಾಗಿ ಅವಾಯ್ಡ್ ಮಾಡಿದ್ರೆ ಬೆಟರ್ ಅಂತ ಅನಿಸುತ್ತೆ. ಇವಾಗ ಎರಡೇ ಎರಡು ನುಗ್ಗೆಕಾಯಿ, ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ, ಸ್ವಲ್ಪ ಬೇಳೆನ ತೊಳೆದು ಹಾಕ್ಕೊಂಡಿದ್ದೀನಿ. ಜೊತೆಗೆ ಎರಡೇ ಎರಡು ಟೊಮೊಟೊನ ವಾಶ್ ಮಾಡಿ ಒಂದು ವಿಷಲ್ ಮಾತ್ರ ನಾನು ತೊಗೋತಾ ಇದ್ದೀನಿ. ಯಾಕೆಂದರೆ ನುಗ್ಗೆಕಾಯಿ ಎಲ್ಲ ಬೆಂದೋಗ್ಬಿಡುತ್ತೆ. ಈ ಕುಕ್ಕರ್ ಅದೂ ಕೂಗೋದು ತುಂಬ ಲೇಟ್ ವಿಷಲ್ ಬರೋದು. ಆದರೆ ತರಕಾರಿ ಎಲ್ಲ ನೀವು ಹೇಗೆ ಬೇಯಿಸಿದ್ರು ಬೇಗ ಬೆಂದೋಗ್ಬಿಡುತ್ತೆ ಇದರಲ್ಲಿ. ಹಾಗಾಗಿ ಒಂದೇ ಒಂದು ವಿಷಲ್ ಬರ್ಸ್ಕೊತಾ ಇದ್ದೀನಿ. ಸ್ನೇಹಿತರೆ, ಇದು ಎರಡು ದಿವಸ ಮುಂಚೆನೇ ವಿಡಿಯೋ ಶೇರ್ ಆಗಬೇಕಿತ್ತು. ಯಾಕೋ ಗೊತ್ತಿಲ್ಲ, ತುಂಬ ಎಡಿಟಿಂಗ್ ಪ್ರಾಬ್ಲಮ್ ಆಗ್ತಾಯಿದೆ. ದಿನಪೂರ್ತಿ ಇದೊಂದೇ, ನಿನ್ನೆ ಮೊನ್ನೆಯಿಂದ ಇದೊಂದೇ ಎಡಿಟ್ ಮಾಡಿರೋದಾಗಿದೆ. ಗೊತ್ತಿಲ್ಲ ಯಾಕೋ ವಾಯ್ಸ್ ತೊಗೋತಾ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಇದರಲ್ಲಿ ಎಡಿಟ್ ಮಾಡೋದಕ್ಕೆ. ಬನ್ನಿ, ಇವಾಗ ಒಂದೇ ಒಂದು ವಿಷಲ್ ತೊಗೊಂಡು ನನ್ನ ನೆಕ್ಸ್ಟು ಕೆಲಸಗಳನ್ನ ನೋಡೋಣ. ನೋಡಿ, ರೋಹಿತ್ ಕೂಡ ರೆಡಿಯಾಗಿ ಹೊರಟಿದ್ದಾನೆ. ಬನ್ನಿ ಇವಾಗ, ನಿಮಗೆ ಗೊತ್ತೇ ಇದೆ, ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ. ನನ್ನ ವರ್ಕೌಟ್ನ ಏಳುವರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಒಂದು ವಿಷಲ್ ಆದಮೇಲೆ ಮನೆಯವ್ರಿಗೆ ಆಫ್ ಮಾಡೋಕ್ಕೆ ಹೇಳಿದ್ದೀನಿ. ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡ್ಕೋತಾ ಇದ್ದೀನಿ. ಎಕ್ಸಸೈಸ್, ವರ್ಕೌಟ್ ಮತ್ತು ಯೋಗ ಇದನ್ನೆಲ್ಲ ಸಣ್ಣ ಆಗೋದಕ್ಕೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಪ್ರತಿನಿತ್ಯದ ಒಂದು ದಿನಚರಿಯಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಒಂದು ರೂಢಿಸ್ಕೊಳ್ಬೇಕಾಗತ್ತೆ. ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವುದು ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ವಾಕ್ ಆಗ್ಬೋದು, ಎಕ್ಸಸೈಸ್ ಆಗ್ಬೋದು, ವರ್ಕೌಟ್ ಆಗ್ಬೋದು, ಯಾವುದಾದ್ರೂ ಯೋಗ ಆಗ್ಬೋದು, ಯಾವುದಾದ್ರೂ ಕೂಡ ಒಂದನ್ನು ನಾವು ರೂಢಿಸ್ಕೊಳ್ಬೇಕಾಗತ್ತೆ. ನನಗಂತೂ ಇದ್ಯಾವುದೂ ಒಂದು ಮಾಡಲಿಲ್ಲ ಅಂತ ಅಂದರೆ ನನಗೆ ಅವತ್ತೆಲ್ಲ ಮೈಂಡ್ ಫ್ರೆಶ್ಶೇ ಇರೋದಿಲ್ಲ. ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮಾಡ್ಕೊಳ್ಳೋದ್ರಿಂದ, ವಾಕು, ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಳ್ಳೋದ್ರಿಂದ ಅವತ್ತಿನ ದಿನ ತುಂಬಾ ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಯಾವುದಾದ್ರೂ ಒಂದು ಪ್ರತಿನಿತ್ಯದ ಒಂದು ದಿನಚರಿಯಲ್ಲಿ ಇದನ್ನೆಲ್ಲ ರೂಢಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಮುಂದೆ ಬರುವಂತಹ ಒಂದು ಕಾಯಿಲೆಗಳನ್ನ ಇದರಿಂದ ನಾವು ತಡಿಬೋದು.
ತುಂಬಾ ಆ್ಯಕ್ಟಿವಾಗಿ ಕೂಡ ಇರ್ಬೋದು ಅಂತ ಹೇಳ್ತೀನಿ. ಸುಜಿತ್ ಹುಟ್ಟಿದ ನಂತರ ಸ್ವಲ್ಪ ನನಗೆ ಥೈಡ್ಸ್ ಮತ್ತು ಹ್ಯಾಂಡ್ಸ್ ಸ್ವಲ್ಪ ದಪ್ಪ ಆಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಕಾಲುಗಳ ಎಕ್ಸಸೈಸು, ಕೈಗಳ ಎಕ್ಸಸೈಸ್ಗೆ ಸ್ವಲ್ಪ ಒತ್ತು ಕೊಟ್ಟು ಮಾಡ್ಕೊತಾ ಇರ್ತೀನಿ. ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಮೊದಲು ಸುಜಿತ್ ಹುಟ್ಟಕ್ಕಿಂತ ತುಂಬಾ ಸಣ್ಣ ಇದ್ದೆ. ಇವಾಗ ಪ್ರತಿನಿತ್ಯನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದು ಹಾಫ್ ಆನ್ ಅವರ್ ಮಾಡ್ಬೋದು ಅಷ್ಟೇ. ಸೋಮವಾರ ಶುಕ್ರವಾರ ಬಂದರೆ ಬರೀ ಸ್ಕಿಪ್ಪಿಂಗ್ ಅಷ್ಟೇ ಮಾಡ್ತೀನಿ, ಇದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ. ನೋಡಿ, ಈ ಥರ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಥೈಡ್ಸ್ ಏನಿರುತ್ತೆ ಲೂಸ್ ಆಗಿರುತ್ತಲ್ಲ, ಅದೆಲ್ಲ ನಮಗೆ ಟೈಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮುಂದೆ ಸುಜಿತ್ನು ತೋರಿಸ್ತೀನಿ ನೋಡಿ. ಮಧ್ಯದಲ್ಲಿ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಇದು ತಿನ್ನೋದು ಇದೆಲ್ಲ ಮಾಡಬಾರ್ದು, ಬರೀ ನೀರಷ್ಟೇ ಕುಡಿಬೇಕು. ಈ ಥರ ಎಕ್ಸಸೈಸ್ಗಳನ್ನ ಮನೇಲಿರುವಂಥ ಸೋಫಾ ಮತ್ತು ಸ್ಟೆಪ್ಸ್ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಎಕ್ಸಸೈಸ್ಗಳನ್ನ ಮಾಡ್ಕೋತೀವಿ. ಸುಜಿತ್ ಕೂಡ ಸುಮಾರು ಎಕ್ಸಸೈಸ್ಗಳನ್ನ ಕಲ್ತು ಬಿಟ್ಟಿದ್ದಾನೆ. ನಾನು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ ಅಂದರೆ ನನಗಿಂತ ಚೆನ್ನಾಗಿ ಅವನೇ ಮಾಡ್ತಾನೆ. ತೋರಿಸ್ತೀನಿ ಬನ್ನಿ ಮುಂದೆ. ಎಷ್ಟು ಸುಸ್ತಾಗ್ತಿದೆ ಅಂದರೆ ನೀವು ನೋಡೋ ಥರ ಈಸಿ ಅಲ್ಲ, ತುಂಬ ಸುಸ್ತಾಗುತ್ತೆ ಮತ್ತು ತುಂಬಾ ಎನರ್ಜಿ ಬೇಕು ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ. ಸುಜಿತ್ನ ನೋಡಿ ಮೊಬೈಲಲ್ಲಿ ಸಾಂಗ್ನ ಹಾಕ್ಕೊಂಡು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಎಕ್ಸಸೈಸ್ ಮಾಡ್ತಾ ಇದ್ದಾನೆ ಅಂತ. ತುಂಬ ಕ್ಯೂಟು, ತುಂಬ ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದೆ ಈಗಂತೂ. ಯಾರು ಬೇಕಾದರೂ ಹೇಳ್ತಾರೆ, ಶ್ವೇತಾ ನಿನ್ನ ಮಗ ತುಂಬ ತುಂಟ ಅಲ್ವಾ ಅಂತ. ಹೊರಗಡೆ ಎಲ್ಲಿ ಕರ್ಕೊಂಡು ಹೋದ್ರೂ ಎಲ್ರೂ ಫ್ರೆಂಡ್ ಮಾಡ್ಕೊಂಡ್ಬಿಡ್ತಾನೆ ಐದೇ ಐದು ನಿಮಿಷದಲ್ಲಿ, ಅಷ್ಟು ತುಂಟ ಆಗಿದ್ದಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ನಮಗಂತೂ ಅವನನ್ನು ಐದು ನಿಮಿಷ ಬಿಟ್ಟಿರೋದಕ್ಕಾಗಲ್ಲ. ಈಗ ಅವನನ್ನು ಸ್ಕೂಲಿಗೆ ಕಳಿಸ್ಬೇಕು ಅಂತಂದರೆ ನನಗಂತೂ ತುಂಬ ಫೀಲ್ ಆಗ್ತಾಯಿದೆ. ನೋಡಬೇಕು ಸ್ಕೂಲ್ಗೆ ಯಾವ ಥರ ಹೋಗ್ತಾನೆ ಏನು ಅಂತ. ಇನ್ನೊಂದು ವಾರ ಇದೆ ಅವನ ಸ್ಕೂಲು. ಇವಾಗ ಕೆಲವೊಂದು ಎಕ್ಸಸೈಸ್ಗಳನ್ನ ಎಕ್ಸಸೈಸ್ ಜೊತೆಗೆ ಯೋಗಾಸನಗಳನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀನಿ. ಇದು ಬಂದು ಮಲಾಸನ ಅಂತ ನಾನು ಮೊದಲಿಗೆ ತೋರಿಸಿದ್ದು. ಕೆಲವೊಂದು ಆಸನಗಳಂತೂ ಹೆಸರು ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಇವಾಗ ಕಾರ್ಡಿಯೋ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಲ್ವ, ಹಾಗಾಗಿ ಹೆಸರು ಸುಮಾರು ವರ್ಷ ಆಯಿತು ಬಿಟ್ಟು ಯೋಗ, ಹಾಗಾಗಿ ಮರ್ತೇ ಹೋಗ್ಬಿಟ್ಟಿದೆ. ಇದು ಒಂದು ಎಕ್ಸಸೈಸು ನಮಗೆ ಥೈಡ್ಸು ಫಿಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮೂಗಿನಿಂದ ನೆಲನ ಮುಟ್ಟಿಸ್ಬೇಕು. ಇದನ್ನೆಲ್ಲ ಸುಮಾರು ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಒನ್ ಅವರ್ ಒನ್ ಅವರ್ ಆಯಿತು. ಇದಾದ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಶವಾಸನ ಕೂಡ ಹಾಕ್ತೀನಿ ಲಾಸ್ಟಿಗೆ. ಅದು ವಿಡಿಯೋ ಸ್ಕಿಪ್ ಆಗಿದೆ. ಒಂದು ಮ್ಯಾಟ್ನ ಹಾಕ್ಕೊಂಡು ಶವಾಸನ ಮಾಡಿ ಐದು ನಿಮಿಷ ರೆಸ್ಟ್ ಮಾಡಿ ಐದು ಹತ್ತು ನಿಮಿಷ ಆಮೇಲೆ ಮುಂದಿನ ಕೆಲಸಗಳನ್ನ ನೋಡ್ತೀನಿ. ತುಂಬ ಸುಸ್ತಾಗ್ತಾ ಇದೆ. ಇದಾದ ನಂತರ ಮನೆ ಕೆಲಸನ ಶುರು ಮಾಡಬೇಕು. ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಯಾರಿಗಾದ್ರೂ ತುಂಬ ಹೇರ್ ಫಾಲ್ ಇದೆ, ವೈಟ್ ಹೇರ್ಸ್ ಆಗ್ತಾ ಇದೆ ಅಂತ ಅನ್ನೋರು ಈ ಥರ ನೈಲ್ಸು ಮತ್ತು ನೈಲ್ಸ್ ಎರಡು ಕೈ ನೈಲ್ಸ್ನ ಈ ಥರ ರಬ್ ಮಾಡೋದ್ರಿಂದ ವೈಟ್ ಹೇರ್ಸ್ ಪ್ರಾಬ್ಲಮ್ಮು ಸ್ವಲ್ಪ ಕ್ಲಿಯರ್ ಆಗುತ್ತೆ ಮತ್ತು ಹೇರ್ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ಹಾಗಾಗಿ ಇದನ್ನು ಕೂಡ ಒಂದು ಹತ್ತು ನಿಮಿಷ ಮಾಡಿ ಶವಾಸನ ಹಾಕಿ ನಾನು ಮತ್ತೆ ಸಿಗ್ತಾ ಇದ್ದೀನಿ. ಇವಾಗ ವರ್ಕೌಟೆಲ್ಲ ಆಯಿತು, ಫೇಸ್ ವಾಶ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಸಾಮಾನ್ಯ ವರ್ಕೌಟ್ ಆದ ನಂತರ ಚೇಂಜ್ ಮಾಡಿಬಿಡ್ತೀನಿ, ಇವತ್ತು ಲೇಟ್ ಆಗಿದ್ರಿಂದ ನೋಡಬೇಕು. ಫೇಸ್ ವಾಶ್ ಆಯಿತು.
ನೋಡಿದ್ರಲ್ಲ ಸ್ನೇಹಿತರೆ, ವರ್ಕೌಟು ಥೈರಾಯ್ಡ್ ಎಕ್ಸಸೈಸ್ ಹೇಗೆ ಮಾಡಿದೆ ಅಂತ. ಹಿಪ್ಸ್ ಮತ್ತು ಥೈರಾಯ್ಡ್ ಎಕ್ಸಸೈಸ್ ಜಾಸ್ತಿ ಮಾಡ್ತೀನಿ ನಾನು. ಸುಸ್ತಾಗ್ತಿದೆ. ಇವಾಗ ನೆಕ್ಸ್ಟ್ ಕೆಲಸಗಳನ್ನ ಶುರು ಮಾಡ್ಕೋಬೇಕು. ಚಿನ್ನಿ, ಅಲ್ಲಿ ನೀರೈತೆ ತಾಂಬರಮ್ಮ, ಇಲ್ಲಿ ಕೊಡ್ತೀನಿ, ನೀರು ಕೊಡಮ್ಮ ಅಲ್ಲಿ ಕ್ಯಾನಲ್ಲಿ ನನಗೆ ಕೊಡು ಕಂದ. Thank you. ಹಾಂ, ಏನು ಹೇಳಮ್ಮ? ಖಾರ ಹ್ಞೂ ತಕ್ಕೊಡ್ತೀನಿ.
ಇವಾಗ ಬೆಳಗ್ಗೆನೇ ನಾನು ಅದು ಇದು ಕ್ರೀಮು ಏನೂ ಹಚ್ಚೋದಿಲ್ಲ, ಸನ್ಸ್ಕ್ರೀನ್ ಲೋಷನ್ ಒಂದು ಹಚ್ತೀನಿ. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಹೂಗಳನ್ನ ಬಿಡಿಸ್ಕೊಂಬರಕ್ಕೆ ಹೋಗಬೇಕು, ಹಾಗಾಗಿ ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಬಿಡುವಿಲ್ದಷ್ಟು ಕೆಲಸ ಇರುತ್ತೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಬನ್ನಿ ಇವಾಗ ಹೂಗಳನ್ನ ಬಿಡಿಸ್ಕೊಂಬರಕ್ಕೆ ಹೋಗೋಣ. ಇನ್ನೇನು ತಿಂಡಿ ಕೂಡ ರೆಡಿಯಾಗಿದೆ, ಸಾಂಬಾರು ಕೂಡ ಒಂದು ವಿಷಲ್ ಬಂದಿದೆ. ಅದು ವಿಷಲ್ಲು ತಣ್ಣಗಾಗೋ ಅಷ್ಟರಲ್ಲಿ ಕುಕ್ಕರು ನಾವು ಹೂಗಳನ್ನ ಬಿಡಿಸ್ಕೊಂಬಂದ್ಬಿಡೋಣ. ನಂತರ ಸಾಂಬಾರಿಗೆ ಮಸಾಲ ಎಲ್ಲ ರುಬ್ಕೋಬೇಕಾಗತ್ತೆ. ಹಾಂ, ಯಾವಾಗ ಮಳೆ ಬರುತ್ತೋ ಏನು ಕತೆನೋ. ನಮ್ಮನೇಲೂ ಕೂಡ ಇಷ್ಟು ದೊಡ್ಡ ಮನೆ ಆದರೂ ತುಂಬಾ ಸೆಕೆ ಆಗ್ತಾಯಿದೆ, ಮನೇಲಂತೂ ಇರೋದಕ್ಕೆ ಆಗ್ತಾಯಿಲ್ಲ. ಸುಮಾರು ಕಡೆ ಮಳೆ ಬಿದ್ದಿದೆ ಅಂತ ಹೇಳ್ತಾರೆ. ಇವಾಗ ಜನಕ್ಕೆ ಏನಾಗಿದೆ ಅಂದರೆ ಮಳೆ ಬಂದರೆ ಖುಷಿ ಆಗೋ ಥರ ಆಗಿದೆ. ಎಲ್ಲೇ ಮಳೆ ಬಂದರೂ ಕುಣಿಯೋ ಥರ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಜನ. ಬನ್ನಿ ಇವಾಗ ಬಿಳಿ ದಾಸವಾಳ ಒಂದು ನಾಲ್ಕೈದು ಪಾಟಲ್ಲಿ ಬಿಡ್ತಾ ಇದೆ. ನನಗಂತೂ ಪಾಟ್ಗಳಿಗೆ ಡೈಲಿ ನೀರು ಹಾಕಿ ಹಾಕಿ ಬೇಜಾರೇ ಆಗೋಗ್ಬಿಟ್ಟಿದೆ. ಹಾಕಿದ ಒನ್ ಡೇಗೆ ಇರುತ್ತಷ್ಟೇ ನೀರು, ನೆಕ್ಸ್ಟ್ ಡೇ ಮತ್ತೆ ಬಿಡಬೇಕು. ಇದೇ ಕೆಲಸ ಒನ್ ಅವರ್ ಇದಕ್ಕೆ ಹಿಡಿದ್ಬಿಡುತ್ತೆ. ಯಾಕೆ ಅಂತಂದರೆ ಮೊದಲೆಲ್ಲ ರೋಹಿತ್ ಸ್ವಲ್ಪ ಎಲ್ಪ್ ಮಾಡೋನು, ಇವಾಗ ಸೆಕೆಂಡ್ ಇಯರ್ ಆಗಿರೋದ್ರಿಂದ ಏನೂ ಎಲ್ಪ್ ಮಾಡಲ್ಲ, ಎಲ್ಲ ಬರೀ ಓದಬೇಕು ಓದಬೇಕಂತ ಅಲ್ಲೇ ಕೂತಿರ್ತಾನೆ. ಹಾಗಾಗಿ ಎಲ್ಲ ಕೆಲಸ ನಾನೇ ಮಾಡಬೇಕು. ದುಂಡು ಮಲ್ಲಿಗೆ ಕೂಡ ಒಂದು ಸಲ ಒಂದು ಬ್ಯಾಚ್ ಹೂ ಬಿಟ್ಟು ಮರ್ತೋಗಿ ಮತ್ತೆ ಶುರುವಾಗಿದೆ. ಕನಕಾಂಬ್ರ ಅಂತೂ ಬಿಡಿಸೋದಕ್ಕೆ ಟೈಮ್ ಆಗಿಲ್ಲ ನನಗೆ, ಅದು ಕೂಡ ಒಣಗೋಗ್ತೈತೆ ಬಿಟ್ಟು.
ಗಾರ್ಡನ್ ಕೂಡ ತುಂಬ ಕಳೆಯಾಗಿದೆ, ಅದನ್ನು ತೆಗಿಯೋಣ ಅಂತ ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಮನೆ ಬಾಗಿಲಲ್ಲಿ ಬಿಸಿಲು ಸ್ಟಾರ್ಟ್ ಆದರೆ ಆರು ಗಂಟೆ ಆರೂವರೆ ಆದರೂ ಬಿಸಿಲೇನೆ. ಯಾವಾಗ ಕ್ಲೀನ್ ಮಾಡೋದು ಉರಿ ಬಿಸಿಲಲ್ಲಿ? ಹಾಗೆ ಬಿಟ್ಬಿಟ್ಟಿದ್ದೀನಿ, ನೋಡೋಣ ಯಾವಾಗ ಕ್ಲೀನ್ ಮಾಡೋಕ್ಕಾಗುತ್ತೆ ನೋಡೋಣ ಅಂತ. ಸಂಜೆ ಆರೂವರೆ ಮೇಲೆ ಕ್ಲೀನ್ ಮಾಡೋಣ ಅಂದರೆ ಕತ್ಲಾಗುತ್ತೆ, ಸ್ವಲ್ಪ ಹುಳ ಹಪ್ಪಟೆಗಳಿರುತ್ತೆ, ಭಯ ಆಗುತ್ತೆ, ಹಾಗಾಗಿ ಹಾಗೆ ಬಿಟ್ಬಿಟ್ಟಿದ್ದೀನಿ. ಇವೆರಡು ಗಿಡದಲ್ಲಿ ತುಂಬ ಜಾಸ್ತಿ ಹೂವು ಬಿಡ್ತಾ ಇತ್ತು. ಮಳೆ ಬರೋವರೆಗೂ ಏನು ಮಾಡೋದಕ್ಕಾಗಲ್ಲ. ಎಷ್ಟು ದಿನನಿತ್ಯದ ಪೂಜೆಗೆ ಸ್ವಲ್ಪ ಮಟ್ಟಿಗೆ ಹೂವು ಸಿಗ್ತಾ ಇದೆ. ಇದು ಸಫ್ರನ್ ಕಲರು, ಇದರಲ್ಲೇ ಡೈಲಿ ನನಗೆ ಹತ್ತು ಹದಿನೈದು ಹೂವು ಬಿಡ್ತಾ ಇತ್ತು. ಬಟ್ ಇವಾಗ ತುಂಬ ಕಡಿಮೆ ಆಗಿದೆ. ಇದೊಂದು ಕಲರು ತುಂಬಾ ಚೆನ್ನಾಗಿದೆ, ನಮ್ಮ ಮನೆಯವ್ರು ತಂದಿದ್ದಂಥ ಗಿಡ ಇದು. ಪರವಾಗಿಲ್ಲ, ಮಳೆ ಬರೋವರೆಗೂ ಸ್ವಲ್ಪ ಮಟ್ಟಿಗೆ ಉಳಿಸ್ಕೊಂಡಿದ್ದೀನಿ ಗಿಡಗಳು. ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಳೆ ಇದೆ ಅಂತ ಹೇಳ್ಬಿಟ್ಟು, ತುಂಬಾ ಕಳೆ ಆಗಿದೆ. ನಿನ್ನೆ ತಾನೇ ನಾನು ನೀರು ಬಿಟ್ಟಿರೋದು, ಆದರೂ ಇಷ್ಟೊಂದು ಡ್ರೈ ಆಗಿದೆ. ಡೈರೆಕ್ಟು ಬಿಸಿಲು ಹೊಡಿತಾ ಇರುತ್ತಲ್ವ, ಹಾಗಾಗಿ ಇಷ್ಟು ಹೂವುಗಳು ಸಿಕ್ಕಿದೆ ಇವತ್ತು. ಸುಜಿತ್ಗೆ ಕಾಣ್ದಿರೋ ಥರ ಬಂದಿದ್ದೀನಿ, ಯಾಕೆಂದರೆ ಬಿಸಿಲಲ್ಲಿ ಬಂದು ಧೂಳಲ್ಲಿ ಆಡ್ತಾ ಕೂತ್ಕೊತಾನೆ, ಹಾಗಾಗಿ ಸೌಂಡ್ ಇಲ್ದಿರೋ ಥರ ಬಂದು ಹೂಗಳನ್ನ ಬಿಡಿಸ್ಕೊತಾ ಇದ್ದೀನಿ. ಮುಂಚೆ ಎಲ್ಲ ಎದ್ದಿದ ತಕ್ಷಣ ಹೂಗಳನ್ನ ಬಿಡಿಸ್ಕೊತಾ ಇದ್ದೆ, ಬಟ್ ಇವಾಗ ಅಷ್ಟು ಟೈಮ್ ಆಗ್ತಾಯಿಲ್ಲ. ಸ್ವಲ್ಪ ಗೊದ್ದ ಇದೆಲ್ಲ ಇರುವೆ ಇದೆಲ್ಲ ಜಾಸ್ತಿ ಆಗಿದೆ. ಈ ಹೂವಂತೂ ಸ್ವಲ್ಪ ಜಾಸ್ತಿನೇ ಬಿಡ್ತಾ ಇದೆ ಇವಾಗ, ಕಣಿಗಿಲೆ ಹೂವು ಇದೆಲ್ಲ.
ಹೂವೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಇವಾಗ.
ಸಾಂಬಾರು ಕೂಗ್ಸಿಟ್ಟಿದ್ನಲ್ವ, ಅದು ವಿಷಲ್ ತಣ್ಣಗಾಗಿದೆ ಕುಕ್ಕರು. ಇವಾಗ ಒಂದೆರಡು ಟೊಮೊಟೊನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಎರಡು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ, ಒಂದು ನಾಲ್ಕೈದು ಇಲ್ಕೋಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು. ಹುಣಸೆ ಹಣ್ಣು ಬೇಕಿದ್ರೆ ನೀವು ಸಾಂಬಾರು ಕುದಿಬೇಕಾದ್ರೆ ಕಿವುಚಿ ರಸನ ಹಾಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಈ ಥರ ರುಬ್ಬೋದಕ್ಕೆ ನೆನೆಸಿ ಹಾಕೋಬೋದು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು, ಜೊತೆಗೆ ಮನೆಯಲ್ಲಿ ಮಾಡಿರುವಂತಹ ಧನಿಯಾ ಪೌಡರು, ಅಂದರೆ ಹುಳಿಗೆ ಬಳಸೋವಂಥ ಪೌಡರು ಇಷ್ಟನ್ನು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಮಧ್ಯಾಹ್ನದ ಊಟಕ್ಕೆ ನಾನು ಸಲಾಡ್ ಕೂಡ ಮಾಡ್ಕೋತಾ ಇದ್ದೀನಿ, ಹೆಸರು ಕಾಳು ಸಲಾಡು. ಬೇಸಿಗೆಗೆ ಇದೇ ಬೆಟರ್ ಅಂತ ಅನಿಸುತ್ತೆ ನನಗಂತೂ. ನೀವೆಲ್ಲ ಹೇಳಿ, ಎಷ್ಟು ಜನ ಊಟ ತಿನ್ನೋದಕ್ಕಾಗ್ತಿದ್ಯಾ ಇಲ್ವಾ ಈ ಬಿಸಿಲಲ್ಲಿ? ಬರೀ ಮಜ್ಜಿಗೆ, ನೀರು, ಪಾನಕ ಈ ಥರದನ್ನೇ ಕುಡಿತಾ ಇದ್ದೀರಾ ಹೇಗೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ನಮಗಂತೂ ಊಟ ತಿಂಡಿ ತಿನ್ನೋದಕ್ಕಂತೂ ಆಗ್ತಾಯಿಲ್ಲ ಈ ಬಿಸಿಲಲ್ಲಿ. ಎಲ್ರಿಗೂ ಸಾಮಾನ್ಯ ಹೀಗೆ ಇರುತ್ತೆ ಅಂತ ಅನ್ಕೋತೀನಿ. ಇವಾಗ ಇದನ್ನು ಸ್ವಲ್ಪ ರುಬ್ಕೊಂಬಂದ್ಬಿಡೋಣ. ಸ್ವಲ್ಪ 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 ನೀರು ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ರುಬ್ಕೋತೀನಿ. ನೆಕ್ಸ್ಟ್ ಯಾವಾಗಾದ್ರೂ ಯಾವ್ಯಾವ ಥರ ನಾನು ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಇದು ರಾತ್ರಿನೇ ನೆನೆಸಿಟ್ಕೊಂಡಿರುವಂಥ ಸ್ತಬ್ಧ ಬೀಜ.
ನಾನು ಖಾಲಿ ಆಗ್ತಿದ್ದಂಗೆ ನೆನೆಸಿಟ್ಬಿಡ್ತೀನಿ. ಪ್ಲೈನ್ ವಾಟ್ರಿಗೆ ಒಂದು ಸ್ಪೂನಷ್ಟು ಸೇರಿಸ್ಕೊಂಡು ಕುಡಿತಾ ಇದ್ದೀನಿ. ಮಿಕ್ಕಿದ್ದಿರುವ ಮಿಕ್ಕಿರುವಂಥದ್ದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ. ಬಿಸಿಲಿಗಂತೂ ತುಂಬ ತಂಪು. ಪ್ಲೈನ್ ವಾಟರು, ಮಜ್ಜಿಗೆ ಮತ್ತು ಪಾನಕ ಯಾವುದಕ್ಕೆ ಬೇಕಾದರೂ ನೀವು ಮಿಕ್ಸ್ ಮಾಡಿ ಕುಡಿಬೋದು. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವಾಗ ರುಬ್ಬಿರೋ ಅಂಥ ಮಸಾಲಾನ ಸಾಂಬಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದೇ ಒಂದು ವಿಷಲ್ ಬಂದರೂ ಕೂಡ ತರಕಾರಿ ಎಷ್ಟೊಂದು ಬೆಂದೋಗಿದೆ ಅಂತ ಹೇಳಿಬಿಟ್ಟು. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಅಷ್ಟರಲ್ಲಿ ಸ್ವಲ್ಪ ಸಲಾಡ್ನ ಮಾಡ್ಕೊಳ್ಳೋಣ. ಹೆಸರು ಕಾಳು ನೆನೆಸಿಟ್ಕೊಂಡಿರ್ತೀನಿ, ನಿಮಗೆ ಗೊತ್ತೇ ಇದೆ. ರೆಗ್ಯುಲರ್ ವ್ಯೂವರ್ಸ್ ಆದರೆ ಹೇಳ್ತಾನೆ ಇರ್ತೀನಿ ಯಾವಾಗಲೂ ಕೂಡ. ಇವಾಗ ಇದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಇರೋದಕ್ಕೋಸ್ಕರ ಕಾಳು ಅರ್ಧ ಈರುಳ್ಳಿ ಮಾತ್ರ ಹಾಕ್ಕೋತಾ ಇದ್ದೀನಿ. ಬೇಸಿಗೆಗೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಕೂಡ ತಂಪು. ಯಾವ್ಯಾವ ಸೀಸನ್ಗೆ ಏನೇನು ತೊಗೋಬೇಕು ಆ ಥರ ತೊಗೊಂಡ್ರೇ ಒಳ್ಳೆಯದು ದೇಹಕ್ಕೆ. ಆದಷ್ಟು ಬಾಡಿನ, ದೇಹನ ಡಿಹೈಡ್ರೇಟ್ ಆಗೋದಕ್ಕೆ ಬಿಡಬಾರ್ದು. ತುಂಬ ಬಾಯಾರಿಕೆ ಆಗೋವರೆಗೂ ಬಿಡಬಾರ್ದು. ಆಗಾಗ್ಗೆ ಆಗಾಗ್ಗೆ ನೀರು ಕುಡಿತಾ ಇರಬೇಕು ಈ ಬೇಸಿಗೆನಲ್ಲಿ. ಇಲ್ಲಾಂದರೆ ಸುಮಾರು ಜನಕ್ಕೆ ಯುರಿನ್ ಇನ್ಫೆಕ್ಷನ್ನು, ವಾಶ್ರೂಮ್ಗೆ ಹೋಗೋದಕ್ಕಾಗೋದಿಲ್ಲ, ಈ ಥರ ಎಲ್ಲ ಲೇಡೀಸ್ಗೆ ಎಸ್ಪೆಷಲಿ ಈ ಥರ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳೋದು. ಹಾಗಾಗಿ ಜಾಸ್ತಿ ನೀರು, ಮಜ್ಜಿಗೆ ನೀ ಇದನ್ನೆಲ್ಲ ಕುಡಿಯೋದ್ರಿಂದ, ತಂಪಾದ ಪದಾರ್ಥಗಳನ್ನ ತಗೊಳ್ಳೋದ್ರಿಂದ ಹೀಟು ಕೂಡ ಕಡಿಮೆ ಆಗುತ್ತೆ. ಸುಮಾರು ಜನ ಹೆಣ್ಮಕ್ಳಿಗೆ ಯುರಿನ್ ಇನ್ಫೆಕ್ಷನ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಇವಾಗ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಕ್ಯಾರೆಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆಹಣ್ಣಿನ ರಸ, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮಧ್ಯಾಹ್ನದ ಊಟಕ್ಕೆ ಸಲಾಡ್ ಕೂಡ ರೆಡಿಯಾಗುತ್ತೆ. ಇವಾಗ ಸಾಂಬಾರು ಕೂಡ ಒಂದು ಕಡೆ ಕುದೀತಾ ಇದೆ. ಇದಕ್ಕೆ ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಮಧ್ಯಾಹ್ನದ ಊಟಕ್ಕೆ ರೆಡಿಯಾಗೋಗುತ್ತೆ. ರುಚಿಗೆ ತಕ್ಕಷ್ಟು ಸಾಂಬಾರಿಗೆ ಉಪ್ಪು ಹಾಕೋತಾ ಇದ್ದೀನಿ. ಒಂದು ಕಡೆ ಸಾಸಿವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಒಗ್ಗರಣೆನ ಸಿಡಿಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಆದಂಥ ನುಗ್ಗೆಕಾಯಿ ಸಾಂಬಾರು ಮಧ್ಯಾಹ್ನದ ಊಟಕ್ಕೆ ರೆಡಿಯಾಗುತ್ತೆ. ಇದ್ರ ಜೊತೆಗೆ ಮುದ್ದೆ ಮತ್ತು ರೈಸ್ ಮಾಡಿಕೊಂಡ್ರೆ ಇವತ್ತು ಹೊರಗೆ ಹೋಗೋದು ಕೂಡ ಇದೆ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ನಿನ್ನೆ ಬ್ಲೌಸು ಸ್ಟಿಚಿಂಗ್ ಕೊಟ್ಟಿದ್ದೆ ಅಂತ ಹೇಳಿದ್ದೆ, ಯಾವಾಗಲೂ ಇಸ್ಕೊ ಈಸ್ಕೊಂಬಂದಿದ್ದೀನಿ, ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸರಿಗೆ ಸ್ಟಿಚ್ ಮಾಡಿಲ್ಲ, ಏನು ಅಂತ ಮುಂದೆ ತಿಳಿಸ್ತೀನಿ ನಿಮಗೆ.
ಇವಾಗ ಒಂದು ಕಡೆ ತಿಂಡಿ ಕೂಡ ಆಯಿತು,
ಮಧ್ಯಾಹ್ನದ ಸಾಂಬಾರು ಕೂಡ ಆಯಿತು, ಸಲಾಡ್ ಕೂಡ ರೆಡಿ ಆಯಿತು. ನೀವು ಕೂಡ ಒಂದೊಂದು ಸಲ ಈ ಥರ ಟ್ರೈ ಮಾಡಿಕೊಂಡ್ರೆ ಉತ್ತಮ. ಯಾಕೆ ಅಂತ ಅಂದರೆ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಉತ್ತಮ ಅನಿಸುತ್ತೆ. ಯಾಕೆಂದರೆ ಮಧ್ಯಾಹ್ನ ನಾವು ಮತ್ತೆ ಕಿಚನೆಲ್ಲ ಕ್ಲೀನ್ ಮಾಡಿ ಮತ್ತೆ ಮಧ್ಯಾಹ್ನದ ಅಡುಗೆನ ರೆಡಿ ಮಾಡೋಕ್ಕೋದ್ರೆ ಎಂಥವ್ರಿಗೂ ಲೇಡೀಸ್ಗೆ ಬೇಜಾರಾಗುತ್ತೆ. ಹಾಗಾಗಿ ನಾನು ಈ ಟಿಪ್ಸ್ನ ಫಾಲೋ ಮಾಡ್ತೀನಿ. ಸಾಂಬಾರು ಮಾಡಿ ಇಟ್ಕೊಂಡ್ಬಿಟ್ರೆ ಮಧ್ಯಾಹ್ನ ಆರಾಮಾಗಿ ರೈಸು ಬೇಕಾದರೆ ರೈಸು, ಮುದ್ದೆ ಬೇಕಾದರೆ ಮುದ್ದೆ ಇದೆಲ್ಲ ಮಾಡ್ಕೋಬೋದು.
ಇವಾಗ ನಾನು ಮುಂಚೆ ಎಲ್ಲ ಬರೀ ಸಲಾಡು ಮತ್ತು ಎ ಬಿ ಸಿ ಜ್ಯೂಸ್, ತರಕಾರಿ ಜ್ಯೂಸನ್ನ ತೊಗೋತಾ ಇದ್ದೆ. ನನಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗಿದ್ದಂತಹ ಡ್ರಿಂಕ್ಸ್ ಅಂತ ಅಂದರೆ A B C A B C juice. ಯಾವುದದು ಅಂತ ಅಂದರೆ ಕ್ಯಾರೆಟು, ಬೀಟ್ರೋಟು, ಆಪಲ್ಲು. ಇದು ಇತ್ತೀಚೆಗೆ ಅದನ್ನು ತೊಗೊಳೋದು ಬಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಅದನ್ನು ಸ್ಟಾರ್ಟ್ ಮಾಡಬೇಕು. ಮೊದಲು ಥರ ಡಯಟ್ ಫಾಲೋ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬ ಕೆಲಸ ಇರೋದ್ರಿಂದ ಸುಸ್ತಾಗ್ತಿರುತ್ತೆ. ಅದಕ್ಕೆ ಇವಾಗ ಮೂರೇ ಮೂರು ಇಡ್ಲಿ, ಆಮೇಲೆ ಅದ್ರ ಜೊತೆಗೆ ಫ್ರೂಟ್ಸ್ನ ನಾನು ತೊಗೋತಾ ಇದ್ದೀನಿ. ಫ್ರೂಟ್ಸ್ ಅಂದರೆ ಅಷ್ಟೊಂದು ನಾನು ಒಬ್ಬಳೇ ತೊಗೊಳೋದಿಲ್ಲ, ಸುಜಿತ್ತು ನಾನು ಇಬ್ಬರು ಶೇರ್ ಮಾಡಿ ತೊಗೋತೀವಿ.
ಈ ಫ್ರೂಟ್ಸು
ಕಲ್ಲಂಗಡಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ಎತ್ತಿಟ್ಬಿಟ್ಟೆ. ಆಮೇಲೆ ಪಪ್ಪಾಯ ಮತ್ತು ಪೈನಾಪಲ್ಲು ಜೊತೆಗೆ ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ. ಯಾವ ಫ್ರೂಟ್ಸ್ ಇರುತ್ತೆ ಅದು, ಪಚ್ಚಬಾಳೆಹಣ್ಣಿದ್ರೆ ಅದು ತೊಗೋತೀನಿ, ಯಾವುದಾದ್ರೂ ಆಯಿತು. ಸ್ವಲ್ಪ ತಿಂಡಿ ಅದ್ರ ಜೊತೆಗೆ ಈ ಥರ ವೆಜಿಟೇಬಲ್ಸು ಅಥವಾ ಕುಕುಂಬರು ಯಾವುದಿದ್ರೂ ಅದು, ತರಕಾರಿನೂ ಅಷ್ಟೇ ಯಾವುದಿರುತ್ತೆ ಅದನ್ನು ಇನ್ಕ್ಲೂಡ್ ಮಾಡ್ಕೊತೀನಿ. ಇವಾಗ ತಿಂದಿದ್ದಾಯಿತು, ಎಲ್ರದ್ದು ತಿಂಡಿ ಕೂಡ ಆಯಿತು, ನಂದು ತಿಂದಿದ್ದಾಯಿತು. ಇವಾಗ ಡಿಶ್ ವಾಷರ್ಗೆ ಸ್ವಲ್ಪ ಈ ಮುಸ್ರೆ ಥರ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಕೋಬೇಕು. ಇವಾಗ ಡಿಶ್ ವಾಷರ್ಗೆ ಪಾತ್ರೆಗಳನ್ನ ಹಾಕ್ಕೊಂಡು ಇವಾಗ ನಾನು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದರಿಂದ ಒಂದೇ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ ಕೆಲಸ ಮುಗಿಯೋದೇ ಇಲ್ಲ. ಮತ್ತು ನಾನು ಯಾಕೆ ನೈಟಿ ಚೇಂಜ್, ಡ್ರೆಸ್ನ ಚೇಂಜ್ ಮಾಡ್ಕೊಂಡು ನೈಟಿ ಹಾಕೊಂಬಂದೆ ಅಂದರೆ ತುಂಬ ವಿಪರೀತ ಬೆವರಾಗ್ಬಿಟ್ಟಿತ್ತು ಟೀ ಶರ್ಟ್ಸು ಎಲ್ಲ, ಹಾಗಾಗಿ ಚೇಂಜ್ ಮಾಡ್ಕೊಂಬಂದೆ. ಸಾಮಾನ್ಯ ನೈಟಿ ವೇರ್ ಮಾಡೋದು ತುಂಬ ಕಡಿಮೆ, ನನ್ನ ಹತ್ರ ನೈಟಿಗಳೇ ಕಡಿಮೆ, ಇಲ್ಲವೇ ಇಲ್ಲ. ಒಂದು ನಾಲ್ಕೈದು ಇಟ್ಕೊಂಡಿದ್ದೀನಿ ಅಷ್ಟೇನೆ, ಹಾಕೋದು ಕಡಿಮೆ, ಅದಕ್ಕೋಸ್ಕರ ಅದಕ್ಕೇನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಸ್ಪ್ರೇ ಬಾಟ್ಲಲ್ಲಿ ಏನೇನು ಹಾಕಿದ್ದೀನಿ ಅಂತ ಅಂದರೆ ಸ್ವಲ್ಪ ನೀರು, ಮತ್ತು ಸ್ಪ್ರೇ ಬಾಟ್ಲಿಗೆ ನಾನು ವಿಮ್ ಜೆಲ್ಲು, ಸ್ವಲ್ಪ ಅಡುಗೆ ಸೋಡಾ, ಜೊತೆಗೆ ಸ್ವಲ್ಪ ವಿನೆಗರು ಇದನ್ನು ಹಾಕ್ ಇದನ್ನು ಹಾಕ್ಕೊಂಡು ಸ್ಟವ್ ಕ್ಲೀನ್ ಮಾಡೋದಕ್ಕೆ, ವಾಲ್ ಟೈಲ್ಸ್ ಕ್ಲೀನ್ ಮಾಡೋದಕ್ಕೆ, ಫ್ರಿಜ್ಜು, ಡೈನಿಂಗ್ ಟೇಬಲ್ ಇದನ್ನೆಲ್ಲ ಕೂಡ ಇದೇ ಸ್ಪ್ರೇ ಬಾಟ್ಲನ್ನ ಉಪಯೋಗಿಸ್ಕೊಂಡು ಇದೇ ಸ್ಪ್ರೇನಲ್ಲಿ ನಾನು ಕ್ಲೀನ್ ಮಾಡ್ಕೋತೀನಿ. ತುಂಬಾ ಹೆಲ್ಪ್ ಆಗಿದೆ ನಮಗೆ. ಸೋಡಾ ಹಾಕೋದ್ರಿಂದ, ಅಡುಗೆ ಸೋಡಾ ಹಾಕೋದ್ರಿಂದ ಜಿಡ್ಡೇನಾದರೂ ಇದ್ದರೆ ಕ್ಲೀನ್ ಆಗುತ್ತೆ. ವಿನೆಗರ್ ಹಾಕೋದ್ರಿಂದ ಜಿಡ್ಡು ಕ್ಲೀನ್ ಆಗುತ್ತೆ, ಮತ್ತು ಏನಾದರೂ ಸಣ್ಣ ಪುಟ್ಟ ಬ್ಯಾಕ್ಟೀರಿಯಾಸ್ ಇದ್ದರೆ ಅದು ಕ್ಲೀನ್ ಆಗುತ್ತೆ. ವಿಮ್ ಜೆಲ್ಲು ಅಷ್ಟೇ ಜಿಡ್ಡೆಲ್ಲ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ ಚಿಮ್ನಿನ ಒರೆಸ್ಕೋತೀನಿ, ಯಾಕೆಂದರೆ ಬೇಸಿಗೆ ಆಗಿರೋದ್ರಿಂದ ಧೂಳು ಇದ್ದೇ ಇರುತ್ತೆ. ಹಾಗಾಗಿ ಅಡುಗೆ ಮಾಡೋ ಜಾಗ ಅಲ್ವಾ, ಹಾಗಾಗಿ ಚಿಮ್ನಿನ ಪ್ರತಿನಿತ್ಯ ಕ್ಲೀನ್ ಮಾಡ್ತೀನಿ. ವಾಲ್ ಟೈಲ್ಸು ಅಷ್ಟೇ, ಕೆಲವೊಬ್ಬರು ಸುಮಾರು ಜನ ನೋಡಿದ್ದೀನಿ ವಾರಕ್ಕೊಂದು ಬಾರಿ ವಾಲ್ ಟೈಲ್ಸು ಮತ್ತು ಕ್ಯಾಬಿನ್ ಏನಿರುತ್ತೆ ಅದು ಎಲ್ಲ ಕ್ಲೀನ್ ಮಾಡ್ಕೋತಿರ್ತಾರೆ. ಬಟ್ ನಮ್ಗೆ ಹಂಗೆ ಆಗೋದಿಲ್ಲ. ನನಗೆ ಯಾಕೆ ತುಂಬ ಕೆಲಸ ಜಾಸ್ತಿ ಅಂತಂದರೆ ನನಗೆ ಅಡುಗೆ ಮನೆಯದೇ ಒನ್ ಅವರ್ ಕೆಲಸ ಹಿಡಿಯುತ್ತೆ. ಏನು ಬಾಕ್ಸಸ್ ಎಲ್ಲ ಕೂಡಿಸಿದ್ದೀವಿ ಅದೆಲ್ಲ ಒರೆಸ್ಕೋತೀನಿ, ಮತ್ತು ಚಿಮಣಿ ಪ್ರತಿಯೊಂದು ಕ್ಲೀನ್ ಮಾಡ್ಕೊಂಡ್ರೇ ಸಮಾಧಾನ ನನಗೆ. ಇಲ್ಲ ಅಂತಂದರೆ ನನಗೆ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಆಯಿತು, ಅಡುಗೆ ಸಾರಿ ಹಾಲು ಕೂಡ ಎಲ್ಲ ಒರೆಸ್ಕೊಂಡಿದ್ದಾಯಿತು. ಇವಾಗ ಸುಜಿತ್ಗೆ ಸ್ನಾನ ಮಾಡಿಸಿ, ನಮ್ಮ ಮನೆಯವ್ರದ್ದು ಸ್ನಾನ ಆಗಿದೆ ಆಲ್ರೆಡಿ, ಸುಜಿತ್ಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೋಬೇಕು. ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ನಂತರ ನಾನು ಸ್ನಾನ ಮಾಡ್ಕೋಬೇಕು. ವಾರಕ್ಕೆ ಎರಡು ಬಾರಿ ವಾಶ್ರೂಮ್ನ ಕ್ಲೀನ್ ಮಾಡ್ಕೋತೀನಿ.
ಬನ್ನಿ, ಇವಾಗ ಸುಜಿತ್ಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮುಗಿಸಿ ದೇವ್ರ ದೀಪ ಹಚ್ಕೋತಾ ಇದ್ದೀನಿ. ದೇವ್ರ ಪೂಜೆ ಕೂಡ ಆಯಿತು. ಇವಾಗ ಟೈಲರ್ ಅಂಗಡಿಗೆ ಹೋಗಿ ಬರೋಣ ಸ್ನೇಹಿತರೆ.
ಹಲೋ, ನಮಸ್ಕಾರ ಸ್ನೇಹಿತರೆ. ಇವಾಗ ಟೌನ್ಗೆ ಹೊರಟಿದ್ದೀನಿ. ಈ ಬಿಸಿಲಲ್ಲಿ ಯಾಕೆ ಗೊತ್ತಾ, ಸ್ವಲ್ಪ ನಮ್ಮ ಬ್ಲೌಸೆಲ್ಲ ಅಧ್ವಾನ ಮಾಡಿಟ್ಟಿದ್ದಾರೆ, ಯಾಕೋ ಸ್ಟಿಚಿಂಗ್ ಸರಿಗೆ ಮಾಡಿಲ್ಲ. ನೋಡ್ತಾ ಇದ್ರೆ ಬೇಜಾರಾಗುತ್ತೆ ಒಂದೊಂದ್ಸಲ. ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂದರೆ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ, ಫ್ರೆಂಡ್ಸ್ ಎಲ್ಲ ಅದೇ ಹೇಳ್ತಾಯಿದ್ರು, ನೀನೇ ಮಾಡ್ಕೊಳ್ಳೋದಲ್ವ ನಮ್ಮ, ಎಷ್ಟು ಚೆನ್ನಾಗಿ ಮಾಡ್ತೀಯ, ಸುಮ್ಮನೆ ಹೊರ್ಗಡೆ ಅವ್ರಿಗೆ ಕೊಟ್ಟೆಲ್ಲ ಹಾಳು ಮಾಡ್ಕೋತೀಯ ಅಂತ. ನೀವೇ ನೋಡಿದ್ದೀರ ಎಷ್ಟೊಂದು ಕೆಲಸ ಇರುತ್ತೆ, ಖಂಡಿತ ನನ್ನ ಕೈ ಸ್ಟಿಚ್ ಮಾಡೋಕ್ಕಾಗಲ್ಲ. ಅದೇನೋ ಅಪ್ಪ ಗುಬ್ಬಿನಲ್ಲಿ ಅದೇನು ಯಾರಿಗೂ ಬೋಟ್ನೆಕ್ಕೆ ಸ್ಟಿಚ್ ಮಾಡೋಕ್ಕೆ ಬರೋಲ್ವೋ ಏನು ಕತೆನೋ. ಕೆಲವೊಂದು ಮಾಡ್ತಾರೆ, ಕೆಲವೊಂದು ಹಾಳು ಮಾಡ್ತಾರೆ. ಇವಾಗ ಅವ್ರಿಗಿದೆ ಮಹಾಮಂಗಳಾರತಿ. ಇವಾಗ ಹೋಗಿ ಬ್ಲೌಸ್ ಸರಿ ಮಾಡೋವರೆಗೂ ಬಿಡಲ್ಲ. ಬ್ಲೌಸ್ ಕೊಟ್ಟು ಒಂದಾದರೆ ಏನೋ ಪರವಾಗಿಲ್ಲ, ಎರಡು ಮತ್ತು ಅಮೌಂಟ್ ಏನು ಕಮ್ಮಿ ತಾಣೋದಿಲ್ಲ ಅವರು, ಎಲ್ಲ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಹಿಂಗೆ ತೊಗೊತಾರೆ. ಅದಕ್ಕೆ ಹೊರಟಿದ್ದೀನಿ, ಸುಜಿತ್ ಕೂಡ ಹೊರಟಿದ್ದಾನೆ. ಬನ್ನಿ ಇವಾಗ ಟೈಲರ್ ಅಂಗಡಿಗೆ ಹೋಗಿ ಜಗಳ ಆಡ್ಬಿಟ್ಟು ಬರೋಣ.
ಇತ್ತೀಚೆಗೆ ನಾನು ಗಾಡೀಲಿ ಹೋಗೋದನ್ನು ಅವಾಯ್ಡ್ ಮಾಡಿದ್ದೀನಿ, ತುಂಬ ಬಿಸಿಲು ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಅವ್ರಿಗೂ ಎಲ್ಲ ಕರೆಕ್ಟಾಗಿ ಹೇಳಿ ಬ್ಲೌಸೆಲ್ಲ ರೆಡಿ ಮಾಡ್ಕೊಡೋಕೆ ಹೇಳಿದ್ದೀನಿ. ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಬಂದೆ. ಫೈನಲಿ ಯಾರ ಕೈಲೋ ಕೊಟ್ಟು ಕಳಿಸಿದ್ರು, ರೆಡಿ ಮಾಡಿ ಕರೆಕ್ಟ್ ಮಾಡಿದರು. ಮನೆಗೆ ಬ ಫೈನಲಿ ಅಲ್ಲಿಂದ ಮನೆಗೆ ಬಂದ್ವಿ. ಹೇಗೂ ಸಾಂಬಾರು ಮಾಡಿಟ್ಟು ಹೋಗಿದ್ದೆ, <clears throat> rice ಮತ್ತು ಮುದ್ದೆನ ಮಾಡ್ಕೊತ ಬಟ್ಟೆ ವಾಶ್ಗೆ ಹಾಕೋಕೆ ಹೋಗಿದ್ದೆ, ಅವು ಕೂಡ ರೆಡಿಯಾಗಿದ್ದಾವೆ. ನಿನ್ನೆ ಬಟ್ಟೆನ ಎತ್ಕೋತಾ ಇದ್ದೀನಿ. ಸುಜಿತ್ತು ರ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಫೈನಲಿ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಕೆಲಸಗಳೇನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಜೊತೆಗೆ ಸಪೋರ್ಟ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.